ನೋಡ್ರಿ, ಈಗ ಇಲ್ಲೊಂದು ಪೇಪರ್ ಇಟ್ಟಿದ್ದೀವಿ. ಹಾಂ, ಪೇಪರ್ ಇದ್ದೀವಿ, ಮಡ್ಚಿದ್ದೀವಿ. ಆನಂತರ ಇದೊಂದು ಸ್ವಲ್ಪ ಹಿಂಗೆ ಹೈಟಲ್ಲಿದೆ. ಅದರಲ್ಲಿ ಗ್ಯಾಪ್ ಇದೆ. ಇಲ್ಲಿ ಗ್ಯಾಪ್ ಇದೆ ಅಂದ್ರೆ ಒಳಗೇನಿರುತ್ತೆ? ಗಾಳಿ ಇರುತ್ತೆ, ಹೌದಾ? ಈಗ ನಾನೇನು ಮಾಡ್ತೀನಿ, ಒಂದು ನಿಮ್ಮ ಈ ನಮ್ಮ ಪೆನ್ ಅದಾವಲ್ಲ, ಪೆನ್ನಿಂದ ಒಂದು ಇದು ಪೈಪು, ಇಲ್ಲಾಂದ್ರೆ ಸ್ಟ್ರಾ ಪೈಪು ಏನಾದರೂ ತೊಗೋಬೋದು. ಈಗೇನು ಮಾಡಬೇಕು? ಈಗ ನಾನೇನು ಮಾಡ್ತೀನಿ, ಇಲ್ಲಿ ಊದ್ತೀನಿ ಪೈಪಿಂದ. ಇಲ್ಲಿ ಊದಿದಾಗ ಈ ಪೇಪರ್ ಏನು ಕೆಳಗೆ ಹೋಗುತ್ತೋ ಮ್ಯಾಲೆ ಬರುತ್ತೋ ಅಂತ ಹೇಳಿ ಮೊದಲು ಹೇಳ್ರಿ, ಆಮೇಲೆ ಏನಾಗುತ್ತೆ ಅನ್ನೋದು ನೋಡೋಣ.
ಕೆಳಗೆ ಹೋಗುತ್ತೆ.
ಹಿಂಗೆ ಕೆಳಗೆ ಹೋಗುತ್ತೆ, ಕೆಳಗೆ ಹೋಗುತ್ತೆ. ಮತ್ತೆ ಮ್ಯಾಲೆ ಹೋಗುತ್ತೆ.
ಮ್ಯಾಲ.
ಈ ಕಡೆ ಒಂದಿಷ್ಟು ಜನ ಮ್ಯಾಲೆ, ನೀವಿಬ್ಬರು ಕೆಳಗೆ ಹೋಗುತ್ತೆ. ಓಕೆ, ಹಾಂ, ರೈಟ್. ನೋಡೋಣ, ಒಟ್ಟು ನೋಡೋಣ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಏನಾಯ್ತು?
ಕೆಳಗೆ ಹೋತ್ರಿ.
ಇನ್ನೊಮ್ಮೆ ನೋಡು. ಕೆಳಗೆ ಬಂತಲ್ಲ?
ಹ್ಞೂ.
ಓಕೆ, ಕೆಳಗೆ ಬಂತಂತ ಹೇಳಿದವ್ರು ಯಾರ್ಯಾರು? ಕಾವೇರಿ, ಸೌಜನ್ಯ, ಅವರಿಬ್ಬರಿಗೂ ಚಪ್ಪಾಳೆ ತಟ್ಟಿ. ಈಗ ಇದು ನಾವು ಊದ್ದಾಗ ಯಾಕೆ ಕೆಳಗೆ ಹೋಯ್ತು ಅನ್ನೋದನ್ನ ಯಾರು ಹೇಳ್ತೀರಿ ಕಾರಣ? ಇದನ್ನು ಊದ್ದಾಗ ಇದು ಕೆಳಗೆ ಹೋಗ್ತಾ ಇದೆಯಲ್ಲ, ಈಗ ಇನ್ನೊಮ್ಮೆ ನೋಡೋಣ. ಹಾಂ, ಇನ್ನೊಮ್ಮೆ ನೋಡ್ರಿ, ಕೆಳಗೆ ಹೋಗ್ತಾ ಇದೆಯಲ್ಲ, ಅದು ಯಾಕೆ ಹೋಯ್ತು ಅನ್ನೋದು ಯಾರು ಕಾರಣ ಹೇಳ್ತೀರಿ? ಇದು ಯಾಕೆ ಅದು ಕೆಳಗೆ ಹೋಯ್ತಪ್ಪ ಅಂತಂದ್ರೆ, ಇದು ಕೆಳಗೆ ಗಾಳಿ ಇರುತ್ತೆ ಅಂತ ಹೇಳಿದ್ನಲ್ಲ ನಾನು. ಇಲ್ಲಿಂದ ಏನು ಮಾಡಿದೆ? ಊದ್ದೆ, ಜೋರಾಗಿ ಊದ್ದೆ. ಅಲ್ಲಿ ಇರುವಂಥ ಗಾಳಿ ಎಲ್ಲನೂ ಹೊರಗೆ ಹೋಗ್ಬಿಡ್ತು. ಜೋರಾಗಿ ಹಿಂಗೆ ಊದ್ದಾಗ ಇದ್ರ ಒತ್ತಡ ಇರುತ್ತೆ. ಈ ಗಾಳಿ ಒತ್ತಡ ಏನೈತಲ್ಲ, ಇದು ಜೋರಾಗಿ ಹೊರಗೆ ಹೋಗ್ಬಿಡ್ತು. ಇಲ್ಲಿ ಕೆಳಗಿರುವಂಥ ಗಾಳಿಯ ಒತ್ತಡ ಕಡಿಮೆಯಾಗಿ ಅದೇನಾಯ್ತು? ಕೆಳಗೆ. ಗೊತ್ತಾಯ್ತಲ್ಲ? ಗಾಳಿ ಇದ್ರ ಒಳಗೇನು ಈಗೇನು ಇದು ಹಿಂಗೆ ಮೇಲಿದ್ದಾಗ ಏನು ಗಾಳಿಯ ಒತ್ತಡ ಐತಲ್ಲ ಇಲ್ಲಿ, ಅದೇನಾಗುತ್ತೆ? ಕಡಿಮೆ ಆಗುತ್ತೆ ಇದರಿಂದ. ನೋಡ್ರಿ, ಇನ್ನೊಮ್ಮೆ ನೋಡ್ರಿ, ಎಲ್ಲರೂ ಎಲ್ಲರೂ ನೋಡ್ರಿ. ಊದ್ದಾಗ ಇಲ್ಲಿರುವಂಥ ಗಾಳಿ ಏನಾಗುತ್ತೆ? ಊದ್ದಾಗ ಊದಿ ಫೋರ್ಸಿಗೆ, ಅರ್ಥ ಐತಲ್ಲ, ಆ ಸ್ಪೀಡಿಗೆ ಇಲ್ಲಿರುವಂಥ ಗಾಳಿ ಒತ್ತಡ ಏನಾಗುತ್ತೆ? ಕಡಿಮೆ ಆಗಿ ಈ ಪೇಪರು ಕೆಳಗೆ ಹೋಗುತ್ತೆ. ನೋಡ್ರಿ, ಇನ್ನೊಮ್ಮೆ ನೋಡ್ರಿ. ಇಲ್ಲಿ ಮೇಲೇನು ಏನಿರುತ್ತೆ? ಗಾಳಿಯ ಒತ್ತಡ ಇರುತ್ತೆ. ಈ ಮೇಲಿರುವಂಥ ಗಾಳಿಯ ಒತ್ತಡ ಏನು ಮಾಡುತ್ತೆ? ಪೇಪರನ್ನ ಕೆಳಗಡೆ ನೂಕುತ್ತೆ. ಆನಂತರ ಕೆಳಗಡೆ ಇರುವಂಥ ಗಾಳಿ ನಾವು ಊದಿರುವಂಥ ಫೋರ್ಸಿಗೆ ಏನಾಗುತ್ತದು? ದೂರ ಜೋರಾಗಿ ಹೋಗ್ಬಿಡುತ್ತೆ. ಗಾಳಿಯಲ್ಲಿರುವಂಥ ಒತ್ತಡ ಕಡಿಮೆಯಾಗಿ ಪೇಪರು ಮೇಲಿನ ಗಾಳಿಯ ಒತ್ತಡದಿಂದ ಕೆಳಗೆ ಹೋಗುತ್ತೆ. ಗೊತ್ತಾಯ್ತಲ್ಲ? ಕೆಳಗೆ ಯಾಕೆ ಹೋಯ್ತು ಅನ್ನೋದು ಗೊತ್ತಾಯ್ತಾ ಇಲ್ಲ? ಓಕೆ, ಗುಡ್, ವೆರಿ ಗುಡ್. ಎಲ್ಲ ಚಪ್ಪಾಳೆ ತಟ್ಟಿ.